ಜಯ ಜಯ ಸಿದ್ಧ ಪ್ರಭು ಜಯ ಜಯ ಸಾಧು ಜೀವನ್ ಜಯ ಜಯ जिन धर्म जय जय. अरिहंत नमो नमो सिद्ध प्रभु नमो नमो साधु जीवन नमो नमो जिन धर्म नमो नमो. अरिहंत मंगल सिद्ध प्रभु मंगल साधु जीवन मंगल जिन धर्म मंगल. अरिहंत उत्तम सिद्ध प्रभु उत्तम साधु जीवन उत्तम जिन धर्म उत्तम. अरिहंत शरण सिद्ध प्रभु शरण साधु जीवन शरण जिन धर्म शरण. यही चारो शरण सब दुख हरना सब सुख करना भवोदधि तरना सब सुख करना भवोदधि तरना. जय बोलो देवाधिदेव आदिनाथ भगवान की जय।
जय हो।
अनंत अनंत सिद्ध परमेष्ठी भगवान की जय हो। प्रथमाचार्य चक्रवर्ती आचार्य श्री शांति सागर जी महामुनिराज की संत शिरोमणि आचार्य श्री विद्यासागर जी महामुनिराज की जय।
जय हो।
शांत मूर्ति वात्सल्य रत्नाकर आचार्य श्री सन्मत सागर जी महामुनिराज की जय। मम दीक्षा गुरु आचार्य श्री वर्धमान सागर जी महामुनिराज की जय। मुनि संघ की जय।
जय हो।
3 कम 9 करोड़ मुनिराजों की जय। माझ्यापेक्षा श्रेष्ठ ज्येष्ठ सर्व संयमी मुनिराजों की जय। आज की
आनंद की जय हो।
ಈಗ ನೋಡ್ರಿ, ಸ್ವಲ್ಪ ತಿಳ್ಕೊರಿ, ನಾವೀಗ ಮನುಷ್ಯ ಯೋನಿದಾಗ ಯಾಕೆ ಹುಟ್ಟಿದೆವು? ನಮ್ದು ಕಲ್ಯಾಣ ಆಗದಸಿಂದ. ನಮ್ದು ಆತ್ಮದ ಕಲ್ಯಾಣ ಅಂದ್ರೆ ಈ ಸರಿ ಕಲ್ಯಾಣ. ಈ ಶರೀರ ಕಲ್ಯಾಣ ಅಂದ್ರೆ ಸರಿ ಕಲ್ಯಾಣ ಇಲ್ಲ. ವೈಭವ ಗಳಿಸೋದು ಸರಿ ಕಲ್ಯಾಣ ಇಲ್ಲ. ಅವ್ನು ಜ್ಞಾನ ವೈಭವ ಬೆಳಿಬೇಕು, ನಮ್ಮದು ಆತ್ಮ ವೈಭವ ಬೆಳಿಬೇಕು, ಅದನ್ನು ನಮ್ಮ ಸರಿ ಕಲ್ಯಾಣ ಅದ. ಆ ಸರಿ ಕಲ್ಯಾಣ ಮಾಡೋದ್ರಿಂದ ಈ ವರ್ತಮಾನ ಕಾಲದಾಗ ಯಾರು ಆದಿನಾಥ್ ತೀರ್ಥಂಕರ ಒಂದನೇ ತೀರ್ಥಂಕರ ಆಯ್ತು. ಆ ಪ್ರಕಾರ ಈಗ ಯಾವ್ದು ಪರ್ವ ನಡೆದಿದೆ? ಈಗ ವರ್ತಮಾನ ಕಾಲ ಒಳಗೆ ಮಹಾವೀರ ಭಗವಂತ ಜಿನಶಾಸನ ನಡೆದು. ಆ ಮಹಾವೀರ ಭಗವಂತ ಏನು ಉಪದೇಶ ಕೊಡ್ತಾರೋ ಅದು ಜಿನಶಾಸನ. ಈ ಜಿನಶಾಸನ ಪ್ರತ್ಯೇಕ ತೀರ್ಥಂಕರ ಒಳಗೆ ನಡೀತದೆ. ಆಮ ಖರೆ ಪ್ರತ್ಯೇಕ ತೀರ್ಥಂಕರ ಏನು ಬ್ಯಾರೆ ಬ್ಯಾರೆ ಹೇಳಂಗಿಲ್ಲ.
ಇವರ ಮೊದಲಿನ ತೀರ್ಥಂಕರ್ ಏನ ಹೇಳಿದಾರು ಅದನ್ನ ಹೇಳ್ತಾರೆ. ಫಕ್ತ ಸ್ವಲ್ಪ ಹಿಂದೆ ಮುಂದೆ ಹಾಕದ ಶಬ್ದ ಬೇರೆ ಬೇರೆ ಇರ್ತಾವೆ, ಖರೆ ಉದ್ದೇಶ ಬೋಧ ಅದನ್ನ ಅದು ನಾವು ಆತ್ಮಹಿತ ಮಾಡಬೇಕು. ಯಾಕೆ ಹುಟ್ಟಿದೆವು? ಆತ್ಮಹಿತದ ಸಿಂದ. ಆತ್ಮಹಿತ ಮಾಡೋದಂದ್ರೆ ಏನು ಮಾಡಬೇಕು? ನಾವು ಹಗರ ಮಾಡಬೇಕು, ಹಗರ ಮಾಡಬೇಕು. ಯಾರು ಹಗರ ಹಾಕಾರು ಅವ್ರ ಆತ್ಮದ ಗುಣಸ್ಥಾನ ಬೆಳೀತದ ಮತ್ತು ಮೇಲೆ ಹೋಗ್ತಾರೆ. ಹಗರ ಅದನಂದ್ರೆ ಈ ಮೇಲೇನೂ ಹಗರ ಆಗಬೇಕು ಮತ್ತು ನಮ್ಮ ರಾಗದ್ವೇಷಲೇನೂ ಹಗರ ಆಗಬೇಕು. ಅಂದ್ರೆ ರಾಗದ್ವೇಷ ಈ ಒಳಗಿಂದ ಪರಿಗ್ರಹ, ಅಂತರ್ ಪರಿಗ್ರಹ ಮತ್ತು ಹೊರಗಿಂದ ಪರಿಗ್ರಹನ ಇದನ್ನು ಬೇಕು ಅದನ್ನು ಬೇಕು, ಇದನ್ನೆಲ್ಲ ಮಮತ್ವ ಪರಿಗ್ರಹ ಇದು ಹೊರಗಿನ ಈ ಎಲ್ಲ ಬಿಟ್ಟಾನ ನಾವು ಹಗರ ಹಾಕ್ತೇವೆ. ಮತ್ತು ನಮ್ಮದು ಆತ್ಮದ ಸ್ವಭಾವ ಏನದ? ಊರ್ಧ್ವಗಮನ ಸ್ವಭಾವ ಅದ. ಆವಾಗ ಈ ಆತ್ಮ ಯಾವಾಗ ನಿಷ್ಪರಿಗ್ರಹ ಆಕ್ಕನು ಅಂತರ್ ಮತ್ತು ಒಳಗಿಂದ ಅಂದ್ರೆ ಎಂಟು ಕರ್ಮ ನಷ್ಟ ಆಕ್ಕವು, ಆವಾಗ ಪೂರಾ ಹಗರ ಹಾಕ್ಕನು, ಪೂರಾ ಹಗರ ಹಾಕ್ಕನ ಆತ್ಮ ಊರ್ಧ್ವಗಮನ ಆಗ್ತದ ಮತ್ತು ಸಿದ್ಧವಿ ಗತಿ ಮೇಲೆ ಹೋಗ್ಕೇಶೆ ನಿಂದಿರ್ತದೆ. ಆ ಪ್ರಕಾರ ನಮಗೂ ನಿರ್ಮಾಣ ಆಗಬೇಕು, ನಮ್ಮದು ಆತ್ಮ ಸ್ವಭಾವ ಊರ್ಧ್ವಗಮನ ಸ್ವಭಾವ ಬೆಳಿಬೇಕು. ಆ ಥರ ದಶೆ ನಾವು ಏನು ಮಾಡೋದು? ಶಾಂತಕೊಂಡ್ರು. ಭಗವಂತನ ಶಾಂತಕೊಂಡಿದ್ದಾರೋ ಆ ಪ್ರಕಾರ ನಾವು ಕಲಿಬೇಕು. ಭಗವಂತ ಶಾಂತ ಕೊಂಡ್ರು ಕೆಲಸ ಆ ಏನು ಶಾಂತ ಕೊಂಡ್ರದ್ ಮುದ್ರಾ ಅದ, ಆ ಮುದ್ರಾನ ನಮ್ಗೆ ಉಪದೇಶ ಸಿಗ್ತದೆ. ಏನ ನಿಮ್ಗೆ ಶಾಂತಿ ಬೇಕು, ನೀವು ಶಾಂತ ಕೊಡ್ರಿ ಅಂದ್ರೆ ತಾನ್ ತಾನೆಲ್ಲ ರಾಗದ್ವೇಷ ತಾನ್ ತಾನೇ ಎಲ್ಲ ತಣ್ಣಾಗ್ತದೆ. ಯಾವ ಪ್ರಕಾರ ನಾವು ನೀರು ಬೆಚ್ಚಗೆ ಮಾಡ್ತೀವಿ ಆವಾಗ ತಟ್ಕ ಕೊಡ್ತದೆ ಒಂದಿಲ್ಲ ಖರೆ. ಆ ಥರ ಮೇಲೆ ದುರ್ಲಕ್ಷ್ಯ ಮಾಡಿದಾರಂದ್ರೆ ಅದು ತನ್ನ ಸ್ವಭಾವದಾಗ ಬರ್ತದೆ, ಶಾಂತ ಆಗ್ತದೆ. ಆ ಪ್ರಕಾರ ನಾವು ತಮ್ಮ ಸ್ವಭಾವ ಒಳಗೆ ಆತ್ಮ ಸ್ವಭಾವ ಒಳಗೆ ಬರಬೇಕು, ಅವಾಗೆಲ್ಲ ಶಾಂತ ಆಗ್ತದೆ. ಅಂದರೆ ಇದನ್ನ ದಂಧೆ ಮಾಡೋ ಸಲಾಗೆ ನಾವೀಗ ಹುಟ್ಟಿದೆವು. ಶಾಂತಂ ಪಾಪಂ ಶಾಂತಂ ದುಃಖಂ ಮೌನಂ ಸರ್ವಾರ್ಥ ಸಾಧನ. ಯಾವಾಗ ಆಗ್ತದ ಆವಾಗ ನೀವು ಏನು ಮಾಡಬೇಕು? ನಂಗೆ ಶಾಂತ ಕೊಂಡ್ರೋದದ, ನಂಗೆ ಕೈ ತೆರೋದಿಲ್ಲ, ಕಣ್ಣು ತೆರೋದಿಲ್ಲ, ಬಾಯಿ ತೆರೋದಿಲ್ಲ. ಯಾವಾಗ ನಾವು ಕಣ್ಣು ತೆರಿತೀವಿ, ಯಾವಾಗ ಬಾಯಿ ತೆರಿತೀವಿ, ಆವಾಗ ರಾಗದ್ವೇಷ ಚಾಲು ಆಗ್ತದೆ. ಈ ರಾಗದ್ವೇಷ ದೂರ ಆಗೋದಂದ್ರೆ ಒಂದ ಉಪಾಯ ಅದ, ಸುಮ್ಕೊಂಡ್ರೋದು. ಭಗವಂತ ಸುಮ್ಕೊಂಡ್ರು ಸುಮ್ ಮೇಲೆ ಹೋದ್ರು. ಅವು ನಾವು ಆ ಪ್ರಕಾರ ಸುಮ್ಕೊಂಡು ಮೇಲೆ ಹೋಗೋದು. ಇದನ್ನ ನಮ್ದು ವರ್ತಮಾನ ಕಾಲೀನ ಹುಟ್ಟೋದು ಉದ್ದೇಶ ಇರಬೇಕು. ನಮೋಸ್ತು ನಮೋಸ್ತು ನಮೋಸ್ತು. ಅರಿಹಂತ್ ಅರಿಹಂತ್ ಅರಿಹಂತ್. ಕಾಯಂ ನಾವು ಅರಿಹಂತ ಸಿದ್ಧ ಅನ್ಬೇಕು. ಅರಿಹಂತ ಅಂದ್ರೆ ಏನ?
ಅರಿ ಅಂದ್ರೆ ನಮ್ಮ ಕೆಟ್ಟ ಕರ್ಮ, ಅರಿ ಅಂದ್ರೆ ನಮ್ಮ ಎಲ್ಲ ಪ್ರಕಾರ ತ್ರಾಸದ ಮಾತು. ಇವೆಲ್ಲ ನಷ್ಟ ಮಾಡೋದಂದ್ರೆ ಅದಕ್ಕೆ ಹಂತ ಅಂತಾರೆ. ಇಂಗ್ಲೀಷ್ದಾಗ ಹಂತರಂದ್ರೆ ಡಿಸ್ಟ್ರಾಯ್ ಅಂತಾರೆ. ನಾವೇನು ಕೆಟ್ಟ ಗಳಿಸಿದೀವು, ಕರ್ಮ, ಪರಿಗ್ರಹ, ರಾಗದ್ವೇಷ ಇವೆಲ್ಲ ಕೆಟ್ಟದು. ಇದಕ್ಕೆ ನಷ್ಟ ಮಾಡೋದ್ರ ಅಂದ್ರೆ ನಾವು ಅರಿಹಂತ ಆಗ್ತೀವಿ. ಆ ಅರಿಹಂತ ಆಗೋದು ನಮ್ಮ ಉದ್ದೇಶ ಇರಬೇಕು. ಅದಕ್ಕೆ ನಾವು ಏನು ಬೇಕು? ಅರಿಹಂತ, ಅರಿಹಂತ, ಅರಿಹಂತ. ಮತ್ತು ನಾವು ಅರಿಹಂತ ಆಗೋಣ ಎಲ್ಲ ನಮ್ದು ಸಿದ್ಧ ಆಗ್ತದೆ, ಎಲ್ಲ ಸಾಧ್ಯ ಆಗ್ತದೆ. ಅಂದ್ರೆ ಅದನ್ನ ಸಿದ್ಧ ಭಗವಾನ್, ಎಲ್ಲ ಸಾಧ್ಯ ಮಾಡೋರು ಸಿದ್ಧ ಭಗವಾನ್. ಅವ್ರಿಗೀಗ ಏನೂ ಸಾಧ್ಯ ಮಾಡೋಕೆ ಬ್ಯಾಲೆನ್ಸ್ ಇಲ್ಲ ಒಂದಿಲ್ಲ ಅಂದ್ರೆ ಅವರು ಪೂರಾ ಹಲ್ಕೆ ಹಾಕಿ ನಿರ್ಮಾಣ ಹಾಕದ ಮ್ಯಾಲೆ ಊರ್ಧ್ವಗಮನ ಸಭಾಕ್ಕೆ ಸಿದ್ಧ ಲೋಕ ಮೇಲೆ ವಿರಾಜಮಾನರು.
ಬ್ಯಾಲೆನ್ಸ್.
ಇದನ್ನ ನಾವು ತಿಳ್ಕೋದು, ಇದನ್ನ ಧರ್ಮ ಉಪದೇಶ ಅದು. ಜಯ ಬೋಲೋ ದೇವಾದಿದೇವ್ ಆದಿನಾಥ ಭಗವಾನ್ ಕಿ ಜಯ. ಅರಿಯ
ओ परमेष्ठी भगवान, तेरी शक्ति अपरंपार। ओ परमेष्ठी भगवान, तेरी महिमा अपरंपार। ॐ नमो अरिहन्ताणं, ॐ नमो श्री सिद्धाणं, ॐ नमो आयरियाणं, ॐ नमो वज्रा।